Hello guys, welcome back to Rakshitha Naveen vlogs. ತುಂಬ ದಿವಸ ಆದಮೇಲೆ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡು ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸೋಣ ಅಂತ. ಹಾಗೆ ಒಂದು ಸ್ವಲ್ಪ ದೇವ್ರಿಗೆಲ್ಲ ಆಭರಣ ತೊಗೊಂಡಿದ್ವಿ, ಅದನ್ನೆಲ್ಲ ಹಾಕ್ಬಿಟ್ಟು ಕರೆಕ್ಟಾಗಿ ಇದೆಯಾ ಅಂತ ಸೆಟ್ ಮಾಡಿಬಿಟ್ಟು ನೋಡೋಣ ಅಂತ ಇವತ್ತು ಎಲ್ಲ ಹೊರಟಿದ್ದೀವಿ. ಹಾಂ, ಇವಾಗ ಪೆಟ್ರೋಲ್ ಬಂಕಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗೆ ಇವಾಗ ಹೊರಟಿದ್ದೀವಿ. ನೋಡೋಣ ಎಷ್ಟು ಗಂಟೆ ಆಗುತ್ತೆ ಅಂತ. ನಾವು ಹೊರಟಿದ್ದೆ 2 ಗಂಟೆ, 2 ಗಂಟೆ ಆಗಿತ್ತು. ನಾವು ಅಲ್ಲಿ ಇನ್ನೂ ಹೋಗಿ ತಲುಪೋಷ್ಟರಲ್ಲಿ ಸಾಯಂಕಾಲ ಆಗ್ಬೋದು. ನಾವು ಹೋಗ್ತಿರೋದು ನಾಗಮಂಗಲಕ್ಕೆ, ಕೋಟೆ ಬೆಟ್ಟ. ಯಾಕಂದರೆ ಅಲ್ಲಿ ಮನೆ ದೇವರಲ್ವ ಅದು. ಹೋಗಿ ತುಂಬ ದಿವಸ ಆಗಿತ್ತು. ಹಾಗೆ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಇವಾಗ ನಾನು, ನಮ್ಮ ಹಸ್ಬೆಂಡು, ನಮ್ಮ ಪಾಪು ಮತ್ತು ನಮ್ಮ ಮಾವ ಮತ್ತು ಭರತ ಅಂತ ಅವನು ನಮ್ಮ ಮಾವರ ತಮ್ಮನ ಮಗ ಹೊರಟಿದ್ದೀವಿ. ಇವತ್ತೇನೋ ಮಳೆ ಬರೋ ಥರ ಇದೆ ಸ್ವಲ್ಪ. ಮಳೆ ಬಂದರೂ ಸ್ವಲ್ಪ ಪರವಾಗಿಲ್ಲ, ಈ ಬಿಸಿಲಲ್ಲಿ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ಮಳೆ ಬರ್ಬೋದು, ಸಾಯಂಕಾಲ ಮೇಲೆ ಮಳೆ ಬರ್ಬೋದು. ದೇವ್ರಿಗೆ ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಬಂದ್ವಿ. ಏನು ರೇಟು ಕಾಯಿಗೆ 80 ರೂಪಾಯಿ ಅಂತೆ. ಬಾಳೆಹಣ್ಣು ದೇವ್ರಿಗೆಲ್ಲ 3 ದೇವ್ರಿಗೂ ತೊಗೊಬೇಕು. ಎಲ್ಲ ಪೂಜೆ ಸಾಮಾನೆಲ್ಲ ಕಟ್ಸ್ಕೊಂಡ್ವಿ. ಈಗ ತೊಗೊಂಡು ಇವಾಗ ಹೋಗಿ ಪೂಜೆ ಮಾಡಿಸೋದೆ.
5 5 ರೂಪಾಯಿ ಹಾಕ್ಲ, 10 10 ರೂಪಾಯಿ ಹಾಕ್ಲಾ?
ಟೈಮ್ ಆಗಲೇ 3:30 ಆಗಿದೆ. ನಾವೀಗ ಊಟ ಮಾಡೋಕ್ಕಂತ ಇಲ್ಲಿ ಬಂದ್ವಿ ಕದಂಬ ವೆಜ್ಗೆ. ಫುಲ್ ಮೀಲ್ಸ್ ತೊಗೊಂಡ್ವಿ ಎಲ್ಲರೂ. ನಮ್ಮ ಪಾಪುಗೆ ಒಂದು ಸ್ವಲ್ಪ ಊಟ ಮಾಡಿಸ್ಕೊಂಡು ತಿರ್ಗಾ ಹೊರಟೀಗ. ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ದೂರದಲ್ಲಿ ಕಾಣಿಸ್ತಿದೆ ನೋಡಿ ಬೆಟ್ಟ, ಅದೇ ಕೋಟೆ ಬೆಟ್ಟ ನರಸಿಂಹಸ್ವಾಮಿ ಮನೆ ದೇವ್ರಿಗೆ. ಫಸ್ಟು ಅಲ್ಲಿಗೆ ಹೋಗ್ಬೇಕು ಪೂಜೆ ಮಾಡ್ಸೋಕ್ಕೆ. ನೋಡಿ ಎಷ್ಟು ಬಿಸಿಲಿದೆ ಅಂದರೆ ಹೊರಗಡೆ ಕಾಲಿಟ್ಟರೆ ಅಷ್ಟು ಬಿಸಿಲು, ಸೆಕೆ. ಅದಕ್ಕೆ ಕಾರೊಳಗೆ ಕೂತ್ಕೊಂಡು AC ಹಾಕೊಂಡು ಹೋಗ್ತಾಯಿದ್ದೀವಿ. ACಯಿಂದ ಹೊರಗೆ ಬಂದ ತಕ್ಷಣ ತಡೆಯೋಕ್ಕಾಗಲ್ಲ ಬಿಸಿಲು. ಬಂದ್ವಿ ದೇವಸ್ಥಾನ ಒಳಗೆ. ಕಾಣಿಸ್ತಿದೆ ನೋಡಿ ದೇವರಲ್ಲಿ, ಮಿರರಲ್ಲಿ ಕಾಣಿಸ್ತಿದೆ ನೋಡಿ.
ನಮ್ಮ ಪಾಪನಂತೂ ಹಿಡಿಯೋಕ್ಕೆ ಆಗಲ್ಲಪ್ಪ. ಊರ ಕಡೆ ಎಲ್ಲ ಬಂದುಬಿಟ್ರೆ ಅವಳಂತೂ ಅವಳಾಯಿತು, ಅವಳ ಆಟ ಆಯಿತು. ಊಟವಂತೂ ಮಾಡೋದೇ ಇಲ್ಲ, ಊಟದಂತೂ ಮರ್ತೇ ಬಿಡ್ತಾಳೆ. ಇವತ್ತು ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವರು.
ನಮಸ್ಕಾರ ಮಾಡ್ಕೊ. ನರಸಿಂಹ ಓಂ ಕೇಶವಾಯ ನಮಃ, ಮಾಧವಾಯ ನಮಃ, ಮಧುಸೂದನಾಯ ನಮಃ, ಅಷ್ಟೋತ್ತರಾಯ ನಮಃ, ತ್ರಿವಿಕ್ರಮಾಯ ನಮಃ, ಸಂಕೃಷ್ಣಾಯ ನಮಃ, ಸೀತಾ.
ಪಾಪ ಇಲ್ಲೋಡ ಇಲ್ಲಿ.
ನಡಿ. ಹಾಂ, ಕಲ್ಲು ನಡಿ, ಏನಾಗಲ್ಲ, ನಡಿ ನಡಿ.
ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇದು ನಮ್ಮ ಮನೆ ದೇವರು ಕೋಟೆ ಬೆಟ್ಟ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಹೆಣ್ಣು ದೇವ್ರಿಗೆ. ಇನ್ನು ಈ ದೇವಸ್ಥಾನ ಮುಗಿಸ್ಕೊಂಡು ಇನ್ನು ಹೆಣ್ಣು ದೇವ್ರಿಗೆ ಹೋಗಿ ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿಂದ ನೋಡಿ ಕಾರ್. ನೋಡಿ ಎಷ್ಟು ದೊಡ್ಡ ಹಾರ ಕೊಟ್ಟವ್ರೆ ದೇವ್ರದ್ದು. ಇವತ್ತು ದೇವ್ರಿಗೆ ಬೆಣ್ಣೆ ಅಲಂಕಾರ ಮಾಡಿದ್ರು. ನಿನ್ನೆ ಮಾಡಿದ್ದೆ, ಇವತ್ತು ಮಾಡಿದ್ದೆ ಬೆಣ್ಣೆ ಅಲಂಕಾರ. ನಿನ್ನೆ ಮಾಡಿದಲ್ಲ, ಇವತ್ತಾ? ಇವತ್ತೇನಂತೆ? ಶನಿವಾರ ತಾನೇ ಮಾಡೋದು? ಶನಿವಾರ. ಹ್ಞೂ.
ಎಲ್ಲ ದಿವಸ ಮಾತ್ರ ಬಾರಮ್ಮ ಇಲ್ಲಿ.
ನೋಡಿ ಇಲ್ಲಿ ಜಾಗ ಹೆಂಗೆ ಕಾಣಿಸ್ತಾ ಇದೆ ಇವತ್ತು ಫುಲ್ಲು. ಇಲ್ಲಿ ನಿಂತ್ಕೊಂಡು ಬೆಟ್ಟದ ಮೇಲಿದ್ದೀವಿ ನಾವು. ಅಲ್ಲಿ ನೋಡಿ ಹೆಂಗೆ ಕಾಣಿಸ್ತಿದೆ ವ್ಯೂಸ್. ಇದು ತುಂಬ ಸತಿ ತೋರಿಸಿದ್ದೀನಿ ವೀಡಿಯೋಸಲ್ಲಿ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದೀಗ. ಬೆಣ್ಣೆ ಅಲಂಕಾರ ಮಾಡಿದ್ರಲ್ಲ ಅದು ನೋಡಿ, ಆ ಹೂವದಲ್ಲಿ ಬೆಣ್ಣೆ ಹೆಂಗೆ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಇವಾಗ ನಾವು ಪಾಲ್ಕೆರಮ್ಮ ದೇವಿ ಬಂದ್ವಿ. ಇದು ಹೆಣ್ದೇವರು. ಈಗಾಗಲೇ ಜಾತ್ರೆ ಎಲ್ಲ ನಡೆದು ಇವತ್ತು ಲಾಸ್ಟ್ ಡೇ ಇವತ್ತು ಜಾತ್ರೆದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವರಿಗೆ. ಹಣ್ಣಿಂದು ಮಾಲೆನೂ ಹಾಕಿದ್ದಾರೆ. ಫುಲ್ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ ಅಂತೂ.
ಜಾತ್ರೆ ಆಗಿ ಆಗಲೇ ಜಾತ್ರೆ ಸ್ಟಾರ್ಟ್ ಆಗೈತಾ?
ಹೊರಗಡೆ ಎಲ್ಲ ಫುಲ್ಲು.
ಆಗೈತಲ್ಲ, ಎರಡು ಇವತ್ತು ಮುಗೀತಾ?
ಇವತ್ತು ಮುಗ್ದೋಗುತ್ತೆ, ಇವತ್ತು ಮುಗ್ದೋಗುತ್ತೆ.
ಎಷ್ಟು ಚೆನ್ನಾಗಿ ಡಿಸೈನ್ ಅಲಂಕಾರ ಮಾಡೋದು. ಬಾ ಬಾಪು ಈ ಕಡೆ ಬನ್ನಿಯಾ, ಈ ಕಡೆ ಬರ. ಅಲ್ಲಿ ಚೂರು ಚಾಮಿ ಕೈ ಮುಗಿ ಬಾ, ಚಾಮಿ ಕೈ ಮುಗಿ ಬಾ, ತಾತ ಬಂದು ಬಾ.
ಬಾರ ಇಲ್ಲಿ.
ಇವತ್ತು ಲಾಸ್ಟ್ ಡೇ ಅಲ್ವಾ ನೋಡಿ, ಕೆಂಡೋತ್ಸವ ಎಲ್ಲ ಹಂಗೆ ಇದೆ ನೋಡಿ. ಇಲ್ಲೂ ರಥನೂ ಕಾಣಿಸ್ತಾ ಇದೆ ನೋಡಿ ಕಡೆ ರೋಡಲ್ಲಿ. ಇವಾಗ ಎರಡು ದೇವ್ರು ಮುಗಿಸ್ಕೊಂಡು ನೆಕ್ಸ್ಟ್ ಕಣ್ತೂರು ಹೋಗ್ತಾ ಇದ್ದೀವಿ. ಇನ್ನೊಂದು ದೇವರು, ಇದು ಮನೆ ದೇವರು. ಇಲ್ಲಿ ಹೋಗೋಷ್ಟರಲ್ಲಿ ಒಂದು 6:30 ಆಗ್ಬೋದೇನೋ ಗೊತ್ತಿಲ್ಲ, ನೋಡಬೇಕು. ಇವಾಗ ಫೈನಲಿ ರೀಚ್ ಆದ್ವಿ. ಇವಾಗ ಪೂಜಾರಿನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಡಬೇಕು. ಇಲ್ಲೊಂದು ಕಾಣಿಸ್ತಿದೆ ನೋಡಿ ಮನೆ. ಈ ಮನೇಲಿ ನಾವು ನೆಕ್ಸ್ಟು 3 ದಿವಸ ಬಂದು ಇಲ್ಲೇ ಹಾಲ್ಟ್ ಆಗೋದು.
ಶಂಕರನ್ ಕಡೆಯಾ?
ಇದು ಅಂಗನವಾಡಿ ಬಂದು ಇವಾಗ ನಾವು ಬಂದಾಗ ಇಲ್ಲೇ ಇರಬೇಕೀಗ.
ಯಾರು ಶಂಕರನ್ ಕಡೆಯ?
ಬಂದ್ವಿ ಗೈಸ್ ಮನೆ ದೇವ್ರಿಗೆ, ತೋರಿಸ್ತೀನಿ ನೋಡಿ ಇಲ್ಲಿ. ಈ ದೇವ್ರಿಗೆ ನಾವು ಈ ಒಡವೆಗಳನ್ನೆಲ್ಲ ತಂದಿರೋದು. ಮೊನ್ನೆ ನಾವು ಚಿಕ್ಕಪೇಟೆ ಹೋದಾಗ ಈ ಒಡವೆಗಳನ್ನೆಲ್ಲ, ಇದು ಆರ್ಟಿಫಿಷಿಯಲ್ ಒಡವೆನೇ, ಇದನ್ನ ತಂದಿರೋದು. ಇದನ್ನು ಇವತ್ತು ಆಗುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡಿಬಿಟ್ಟು ವಾಪಸ್ ತೊಗೊಂಡೋಗೋದು. ಎರಡು ಇವಾಗ ಸೆಲೆಕ್ಟ್ ಆಗಿದೆ. ದೊಡ್ಡದೊಂದಿದೆ ನೋಡಿ, ತೋರಿಸ್ತೀನಿ. ಆ ದೊಡ್ಡದು ಹಾರನೂ ಹಾಕ್ಬಿಟ್ಟು ನೋಡಬೇಕು. ಹಾಕ್ಬಿಟ್ಟು ನೋಡೋಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ದಾರ ಬೇಕು ಹಿಂದ್ಗಡೆ ಹಾಕೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವೆರಡು ಹಾಕ್ಬಿಟ್ಟು ಇವಾಗ ಆಗುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡಬೇಕು.
ಮಾಡ್ತಾರೆ ಅವ್ರೇನಿಲ್ಲ.
ದೊಡ್ಡದೇ ತಂದಿದ್ದು ಸಾಕು.
ಕುಡಿತೀಯಾ?
ಈ ಹಾರ ಬೇಡಂತೆ, ಇದನ್ನ ವಾಪಸ್ ಕೊಟ್ಟು ಇನ್ನೊಂದು ದೊಡ್ಡದು ತರಬೇಕು ಇವಾಗ.
ಕುಂಕುಮ ಸಿಂಧೂರ ಚೆನ್ನಾಗಿತ್ತು.
ಇದು ಸೆಲೆಕ್ಟ್ ಆಗೋಯ್ತು ನೋಡಿ, ಚೆನ್ನಾಗಿದೆ. ರೆಡ್ ಕಲರಲ್ಲಿ ಪಳಪಳ ಅಂತ ಹೊಳಿತಾ ಇದೆ.
ಇದೇನಿಲ್ಲ, ಆ ಗೊಂಬೆ ಐತಲ್ಲ ಅದನ್ನ ಇಲ್ಲ ಇಲ್ಲಿ ಇಲ್ಲಿ ಹಚ್ಬಿಟ್ಟು
ಇನ್ನು ನಾಡ್ದು ಹಬ್ಬಕ್ಕೆ ಹಾಕಿದಾಗ ಇನ್ನು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಿಲ್ಲ, ನೋಡಬೇಕೆಲ್ಲ. ಈ ಹಾರ ಬೇಡ ಅಂತ ಹೇಳಿದ್ರು, ಇದು ಚೆನ್ನಾಗಿದೆ, ಇದು ಹಾಕ್ತಾಯಿದ್ದೀವಿ. ಆಮೇಲೆ ಕಣ್ಗಳು ತಂದಿದ್ವಿ, ಅದು ಬೇಡ ಅಂತ ಹೇಳಿದ್ರು, ಯಾಕೆ ಅದು ಬೆಳ್ಳಿದೇ ಇದೆ, ಇದೇ ಇರಲಿ ಅಂತ ಹೇಳಿದ್ರು.
ಇದಕ್ಕೆ ದಾರ ಹಾಕಿಲ್ವಲ್ಲ, ದಾರವ
ದಾರ ತರ್ಬೇಕು ನಾವು.
ಇವೆರಡು ಸೆಲೆಕ್ಟ್ ಆಯಿತು. ಇವಾಗ ಅದು ದೊಡ್ಡ ತೊಗೊಂಡೋಗ್ಬಿಟ್ಟು ವಾಪಸ್ ಕೊಟ್ಟು ಬೇರೆ ತರಬೇಕು.
ಬಾ, ಅಲ್ಲೆಲ್ಲೂ ಹೋಗ್ಬಾರ್ದು ಈಗ.
ನಾವು ವಾಪಸ್ ಮಾಡವೇನು ಬೇಡ, ಇದೊಂದಿರಲಿ.
ಅಲ್ಲಿ ಹಿಂದೆ ಕಟ್ಟಿರ್ತಾರೆ.
ಅಲ್ಲ ಅಲ್ಲ ಬೆಂಡ ಕಂಡು.
ಹಂಗಾರೆ ಇನ್ನೂ ಉದ್ದಿರ್ತಾರದ.
ಆ್ಯಕ್ಚುಲಿ ನಾವು ಬಂದಿರೋದು ಈ ದೇವಸ್ಥಾನಕ್ಕೆ ಯಾಕಂದರೆ ನಾನು ಇವಾಗ ತೋರಿಸಿದ್ನಲ್ಲ ಒಡವೆಗಳನ್ನ, ಅದನ್ನು ಹಾಕಿ ಟೆಸ್ಟ್ ಮಾಡೋಕ್ಕೆ ನೋಡಿ ಬಂದು ತೊಗೊಂಬಂದಿರೋದು. ಯಾಕಂದರೆ ನೆಕ್ಸ್ಟ್ ತಿಂಗಳು ಇದೇ ದೇವಸ್ಥಾನದಲ್ಲಿ ಜಾತ್ರೆ ಇದೆ, ಊರಬ್ಬ. ಇದು ನಮ್ಮೂರು, ನಮ್ಮ ಮನೆ ದೇವರು. ಸೊ ಅದಕ್ಕೆ ಒಡವೆ ತಂದಿದ್ವಲ್ಲ, ಅದನ್ನ ಹಾಕ್ಬಿಟ್ಟು ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ನೋಡೋಕ್ಕೆ ತೊಗೊಂಬಂದಿದ್ವಿ. ಇವಾಗ ಅದು ಟೆಸ್ಟ್ ಮಾಡ್ತಿದ್ದಾರೆ, ಹಾಕ್ಬಿಟ್ಟು ಚೆಕ್ ಆಯಿತು ಆಗುತ್ತಾ ಇಲ್ವಾ ಹೆಂಗೆ ಅಂತ. ಏ ಪಾಪು ಬೈಲೆ ಇಲ್ಲಿ ನೋಡಿ, ನಾನು ಹಿಂಗೆ ನೋಡಿ ಇಲ್ಲಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅದಕ್ಕೆ ಇವಾಗ ಅದು ಹಾಕ್ಬಿಟ್ಟು ನೋಡ್ತಾ ಇದ್ದಾರೆ ಯಾವ್ದು ಬೇಕು ಯಾವ್ದು ಬೇಡ ಅಂತ. ನೋಡ್ತಲ್ಲ, ಚೆನ್ನಾಗಿದೆಯಲ್ಲ ಅದು. ಮೊನ್ನೆ ನಾವು ಹೋಗಿದ್ವಿ ಚಿಕ್ಕಪೇಟೆಗೆ ಹೋಗಿದ್ದಾಗ ತೊಗೊಂಬಂದಿರೋದು ಅದನ್ನ, ದೇವ್ರಿಗಂತಲೇ ತೊಗೊಂಡಿರೋದು. ನಾಡ್ದು ಹಬ್ಬ ಇದೆಯಲ್ಲ ಜಾತ್ರೆ, 3 ದಿವಸ ಹಬ್ಬ ಇದೆ. ಸೊ ಇದೇ ದೇವಸ್ಥಾನದಲ್ಲಿ ಇದು ದೊಡ್ಡ ದೇವಸ್ಥಾನ, ಇದು ಚಿಕ್ಕ ದೇವಸ್ಥಾನ, ಇದು ನಮ್ಮದು, ಇದು ದೊಡ್ಡ ಇನ್ನೊಬ್ರು ಇದ್ದಾರೆ ಅವ್ರದ್ದು. ಸೊ ಕೆಂಪಮ್ಮ, ಇದು ಕಣ್ಕೂರು ಅಂತ ಊರ ಹೆಸರು. ಇಲ್ಲೇ ಇರೋದು ಊರಬ್ಬ. 3 ದಿವಸ ನಾವು ಇಲ್ಲೇ 3 ದಿವಸ ನಡೆದು 18, 19, 20 3 ಡೇಸ್ ಇಲ್ಲಿರ್ತೀವಿ. ಸೊ ನಾನು ವ್ಲಾಗ್ ಹಾಕ್ತೀನಿ, ತುಂಬ ದಿವಸ ಆಯಿತು ನಾನು ವ್ಲಾಗ್ ಹಾಕಿ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಮಾಡಿದ್ದೀನಿ ವ್ಲಾಗು. ಆಮೇಲೆ ಚಿಕ್ಕಪೇಟೆ ಹೋಗಿ ತಂದಿದ್ದು ಅದೆಲ್ಲ ಆಭರಣಗಳನ್ನ ತಂದಿದ್ದು. ಟೋಟಲ್ ಒಂದು 7-8 ತೌಸಂಡ್ ಆಗೈತೆ ಅದು. ನಮ್ಮ ಮಾನ್ಯ ಹಾಕ್ಲೆಲ್ಲ ಹೋಗ್ತಾಳೆ. ಸೊ ಅದಕ್ಕೋಸ್ಕರ ಇವತ್ತು ಬಂದಿರೋದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ. ಚೆಕ್ ಪಾಪ ಓಡ್ಕೊಂಬೇಡ, ಸುಮ್ಮನಿರೋ, ಮೆತ್ತಗೆ ಬಾ, ಓಡ್ಬೇಡ. ಹೋದ ವರ್ಷ ನಾನು ಯೂಟ್ಯೂಬ್ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆವಾಗ ಪಾಪು ಇನ್ನೂ ಚಿಕ್ಕ. ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕೆಲ್ಲ ಆಗಿರಲಿಲ್ಲ. ಈ ಸತಿ ಹೆಂಗಾದ್ರೂ ಆಗಲಿ ವೀಡಿಯೋ ಮಾಡಲೇಬೇಕು, ನಾನು ಯೂಟ್ಯೂಬ್ಗೆ ಹಾಕಲೇಬೇಕು ವೀಡಿಯೋನ ಅಂತ ಅಂದ್ಕೊಂಡಿದ್ದೀನಿ. ಅದು ಇಟ್ಟಡಿರಲಿ, ಸನ್ಸೆಟ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾನು ದೂರ ನಿಂತ್ಕೊಂಡು ಝೂಮ್ ಮಾಡ್ತಿದ್ದೀನಿ, ಕ್ಲಾರಿಟಿ ಹೋಗ್ತೈತೆ. ಸೊ ಇದೇ ನೋಡಿ ದೇವಸ್ಥಾನ. ನಾನು ಮೊನ್ನೆ ಬಂದಾಗ ತೋರಿಸಿದ್ದೀನಿ ಇಲ್ಲೇ ನಾವು ಮೊನ್ನೆ ಬಂದಾಗ ಇಲ್ಲೇ ಒಂದ್ಸತಿ ಅಡುಗೆ ಎಲ್ಲ ಮಾಡಿಬಿಟ್ಟು ನೈಟೆಲ್ಲ ಊಟ ಮಾಡ್ಕೊಂಡು ಹೋಗಿದ್ವಿ. ಪೂಜೆ ಇತ್ತು ಅಂತ ಪೂಜೆ ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕಿತ್ತು ಅಂತ ಬಂದಾಗ ಇಲ್ಲೇ ಒಂದು ಸತಿ ಅಡುಗೆ ಮಾಡ್ಬಿಟ್ಟು ಹೋಗಿದ್ವಿ. ಹೋದ ಡಿಸೆಂಬರಲ್ಲಿ ಏನೋ ಬಂದಿದ್ವಿ. ಅವಾಗ ವೀಡಿಯೋ ಮಾಡಾಕಿದ್ದೆ ನೋಡಿ, ನೈಟ್ ಹೊತ್ತು ವೀಡಿಯೋ ಮಾಡಾಕಿದ್ನಲ್ಲ. ಸೊ ನೋಡಿ, ಇಲ್ಲೇ ನಾಡ್ದು ಜಾತ್ರೆ ಆಗೋದು, ನಾಡಿದ್ದು ಇಲ್ಲೇ ಜಾತ್ರೆ ಆಗ್ತಾ ಇರುತ್ತೆ.
ಅಲ್ಲ ಕತ್ತು.
ಇದೇ ನಮ್ಮ ದೇವಸ್ಥಾನ. ಈಗ ಕರೆಂಟ್ ಹೋಗಿದೆ ಇವಾಗ.
ಆ ಥರ ಇದೆ ಹಿಂಗೆ ಬಿಡ್ತಾ ಗೊತ್ತಾ?
ಇದೇ ದೊಡ್ಡ ದೇವ್ರು ನಮ್ಮದು.
ಟೀ ಥರ ಮಾಡಕ್ಕೆ ಇಲ್ಲಿಗೂ ಟೀ ಥರ ಮಾಡಕ್ಕೆ ಹೂವು ಜಾಸ್ತಿ ಆದಷ್ಟು ಆ ಮಾಗೆ ದೇವ್ರ ಒಡೆನೇ ಇರಲಿ.
ಇದು ಹೆಸರು ಚಿಕ್ಕಮ್ಮ. ಪಾಪ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇನ್ನೂ ನನ್ನ ಮನೆಗೆ ಹೋಗೋದು ತುಂಬ ಹೊತ್ತಾಗುತ್ತೇನೋ. ಇಲ್ಲೆಲ್ಲ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು 3 ದೇವಸ್ಥಾನಕ್ಕೂ ಹೋಗಿ ಬಂದು ಅಲ್ಲಿ 2 ದೇವಸ್ಥಾನ ಮುಗಿಸ್ಕೊಂಡು ಬಂದ್ವಿ. ಅಂದರೆ ಕೋಟೆ ಬೆಟ್ಟ ಮತ್ತು ಪಾಲ್ಕೆರಮ್ಮ ದೇವಿ ಅಂತ, ಅದು ಮನೆ ದೇವರೇ. ಅಲ್ಲೇ ಮುಗಿಸ್ಕೊಂಡು ನೆಕ್ಸ್ಟು ಇಲ್ಲಿ ಬಂದಿರೋದು. ಇಲ್ಲಿ ಇವಾಗ ಹಣ್ಕಾಯಿ ಎಲ್ಲ ಕೊಟ್ಟು ದೇವ್ರಿಗೆ ಹಣ್ಕಾಯಿ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಇನ್ನು ಬೆಂಗ್ಳೂರಿಗೆ ಹೋಗ್ತೀವಿ ಈಗ. ಸೊ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ಗೆ ತುಂಬ ಕಾಯ್ತಿದ್ರು, ಸಾರಿ ಫಾರ್ that. And ಇನ್ಮೇಲೆ ಸ್ವಲ್ಪ ವೀಡಿಯೋಸ್ನ ಮಾಡ್ತೀನಿ, ಟೈಮ್ ಸಿಕ್ಕಾಗ ವೀಡಿಯೋಸ್ ಮಾಡ್ತೀನಿ. So bye.